ಬೇರೆ ಇದ್ದಂಗೆ ಮೇಲೆ ಹೊಡ್ಕೋಬೋದು. ನಾವು 2 ಇಂಚು, 1.5 ಇಂಚು, 2 ಇಂಚಿಗಲ್ಲೇ ಹೊಡ್ಕೋಬೋದು, ಇಲ್ಲ 3 ಇಂಚು ಹೊಡ್ಕೋಬೋದು. ಸಣ್ಣ ಸಸಿ ಆದರೆ 6 ಇಂಚು, 6 ಇಂಚಿಂದ 8 ಇಂಚ್ ತನಕಲೂ ಡೆಪ್ತ್ ಹೊಡ್ಕೋಬೋದು ಸಣ್ಣ ಸಸಿಗಳಲ್ಲಿ. ದೊಡ್ಡ ಸಸಿಗಳಲ್ಲಿ ಮೇಲೆ ಸುತ್ತ ಬುಡ ಸುತ್ತ ಹೊಡ್ಕೊಂಬಿಟ್ರೆ ಕಲ್ಟಿವೇಷನ್ ಆಗುತ್ತೆ, ಕಸನೂ ಹೋಗುತ್ತೆ, ನೆಲನೂ ಸ್ಮೂತ್ ಆಗುತ್ತೆ. ಮತ್ತು ಗುಣೆ ಮಾಡೋಕ್ಕೆ ಇದು ಎಕ್ಸ್ಟ್ರಾ ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ. ಗುಣೆ ಮಾಡೋದ್ರ ಬದಲು ಇದೇ ಪವರ್ ವೀಡರಲ್ಲಿ ಗುಣೆ ಸುತ್ತ ಬುಡ ಸುತ್ತ ಹೊಡ್ಕೊಂಡ್ರೆ ಭಾರಿ ನೀಟಾಗಿ ಕೆಲಸ ಆಗುತ್ತೆ, ಕಸ ಎಲ್ಲ ಕ್ಲೀನ್ ಆಗುತ್ತೆ, ಕಲ್ಟಿವೇಷನ್ ಮಾಡ್ಕೋಬೋದು. ಮತ್ತು ಡ್ರೈ ಲ್ಯಾಂಡಲ್ಲಿ ಹೊಡೆಯೋಕೆ ಹೋದರೆ ತುಂಬ ಕಷ್ಟ ಆಗುತ್ತೆ. ಯಾವುದೇ ಪವರ್ ವೀಡರ್ ಆದರೂ ಡ್ರೈ ಲ್ಯಾಂಡಲ್ಲಿ ಹೊಡೆಯೋಕ್ಕಾಗಲ್ಲ. ನೀವು ತೇವಾಂಶ ಇರಲೇಬೇಕು. ತೇವಾಂಶ ಇದ್ದಾಗ ಕಲ್ಟಿವೇಷನ್ ವ್ಯವಸಾಯ ಮಾಡ್ಕೊಂಡ್ರೆ ಅಡಿಕೆ ಗಿಡ ಬುಡ ಸುತ್ತ ಈ ಪವರ್ ವೀಡರ್ಗಳಲ್ಲಿ ಕೆಲಸ ಮಾಡ್ಕೋಬೋದು. ನಮ್ಮಲ್ಲಿ ಪವರ್ ವೀಡರ್ ಬಂದು ಇನ್ನೂ ಒಂದು ಸಲ ಹೇಳ್ತಾ ಇದ್ದೀವಿ, ನಮ್ಮಲ್ಲಿ ಪವರ್ ವೀಡರ್ ಬಂದು 28,000ದ್ದು, 30, 32, 34, 36, 38, 40, 42ರ ತನಕಲೂ ರೇಂಜಸ್ ಸಿಗುತ್ತೆ. ನೀವು ಒಂದು ಸಲ ಇಲ್ಲಿ ಬಂದು ವಿಸಿಟ್ ಮಾಡಿದ್ರೆ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಇರುತ್ತೆ. ಬಂದು ಒಂದು ಸಲ ವಿಸಿಟ್ ಮಾಡಿದ್ರೆ ಪವರ್ ವೀಡರ್ಗಳನ್ನ ನೋಡ್ಬೋದು.